ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಪೂಜೆ ಮಾಡೋದಕ್ಕಾಗಲಿಲ್ಲ, ತುಂಬಾ ಕೆಲಸ ಇತ್ತು. ಹಾಗಾಗಿ ಈವ್ನಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗೋದೆ. ಒಂದು ಸ್ವಲ್ಪ ಏನಾದರೂ ಲೇಟ್ ಆಯಿತು, ಮಾಡೋಕ್ಕಾಗಿಲ್ಲ ಅಂತಂದರೆ ಈವ್ನಿಂಗ್ಗೆ ನಾನು ಫಿಕ್ಸ್ ಮಾಡ್ಕೊಂಬಿಡ್ತೀನಿ, ಈವ್ನಿಂಗ್ ಮಾಡಿಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು. ಯಾಕೆಂದರೆ ಈವ್ನಿಂಗು ಕೂಡ ಆರಾಮಾಗಿ ಪೂಜೆ ಮಾಡ್ಕೊಂಬಿಡೋದು. ಬೆಳಗ್ಗೆನೇ ಎದ್ದು ಬೆಳಗಿನ ಜಾವನೇ ಮಾಡಬೇಕು ಅಂತ ಏನೂ ಇಲ್ಲ, ಎಲ್ಲರಿಗೂ ಕೂಡ ಬೆಳಗ್ಗೆನೇ ಸಾಧ್ಯ ಆಗಲ್ವಲ್ಲ. ಹಾಗಾಗಿ ಅಂಥ ಟೈಮಲ್ಲಿ ಈವ್ನಿಂಗು ಕೂಡ ಪೂಜೆ ಮಾಡ್ಕೋಬೋದು. ನಾನು ಸ್ವಲ್ಪ ರೇರೇ ಈವ್ನಿಂಗ್ ಟೈಮ್ ಮಾಡೋದು, ಆದಷ್ಟು ಬೆಳಗ್ಗೆನೇ ಮಾಡ್ಕೊತೀನಿ. ನನಗೆ ಟೈಮ್ ಇರುತ್ತೆ, ನನಗೆ ಆಗುತ್ತೆ ಬೆಳಗಿನ ಜಾವ ಮಾಡೋದಕ್ಕೆ. ಹಾಗೆ ಆದಷ್ಟು ಬೆಳಗಿನ ಜಾವನೇ ಮಾಡ್ಕೊತೀನಿ. ಬಟ್ ಕೆಲವೊಂದು ಸಲ ಆಗಲ್ಲ, ನಾನು ಕೂಡ ಟಯರ್ಡ್ ಆಗಿರ್ತೀನಿ, ಮಾಡೋದಕ್ಕಾಗಲ್ಲ. ಕೆಲವೊಂದು ಸಲ ಕ್ಲೀನಿಂಗ್ ಕೆಲಸ ಇರುತ್ತೆ, ಕೆಲವೊಂದು ಸಲ ಲೇಟಾಗಿ ಎದ್ರಂತೂ ಇನ್ನೂ ಆಗಲ್ಲ. ಅಂಥ ಟೈಮಲ್ಲಿ ಸಂಜೆ ಹೊತ್ತೇ ಮಾಡ್ಕೊತೀನಿ. ಹಾಗೆ ಇವತ್ತು ಸಂಜೆನೇ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆ ಏನೂ ಮಾಡ್ಕೊಳ ಮಾಡೋಕ್ಕಾಗಲಿಲ್ಲ. ಹಾಗೆ ಈವ್ನಿಂಗ್ ಸ್ನಾನ ಮಾಡ್ಕೊಂಡು ಬಂದು ಈಗ ಮನೆ ಮುಂದೆ ಎಲ್ಲ ಗುಡಿಸಿ ತೊಳೆದು ರಂಗೋಲಿ ಹಾಕ್ಕೊತಾ ಇದೀನಿ. ರಂಗೋಲಿ ಹಾಕಿ ಪೂಜೆ ಕೂಡ ರೆಡಿ ಮಾಡ್ಕೊತಾ ಇದೀನಿ. ಕೆಲವರು ಕೇಳ್ತೀರಲ್ವ, ಸಂಜೆ ಹೊತ್ತು ಮಾಡ್ಕೋಬೋದಲ್ವ, ಬೆಳಗ್ಗೆನೇ ಮಾಡಬೇಕಾ, ನಮಗೆ ಆಗಲ್ಲ, ಕೆಲ್ಸಕ್ಕೆ ಹೋಗ್ತೀವಿ, ನಮಗೆ ಬೆಳಗ್ಗೆ ಎದ್ದು ಮಕ್ಕಳನ್ನ ಹಸ್ಬೆಂಡ್ನ ಕಳಿಸೋದೇ ಆಗುತ್ತೆ, ತಿಂಡಿ ಎಲ್ಲ ಮಾಡಿ ಬೆಳಗ್ಗೆ ಹೊತ್ತಂತೂ ನಮ್ಮ ಕೈಲಿ ಪೂಜೆ ಮಾಡೋದಕ್ಕಾಗೋದೇ ಇಲ್ಲ ಅಂತ ಹೇಳ್ತಾರೆ. ಆರಾಮಾಗಿ ಸಂಜೆ ಹೊತ್ತು ಕೂಡ ಮಾಡ್ಕೊಬೋದು, ಬೆಳಗ್ಗೆನೇ ಮಾಡಬೇಕು ಅಂತ ಏನೂ ಇಲ್ಲ. ಎಷ್ಟೊಂದು ವ್ರತಗಳು ಕೂಡ ಸಂಜೆ ಟೈಮಲ್ಲೇ ಮಾಡೋದು. ಸಂಜೆನೂ ಕೂಡ ಶುಭ ಮುಹೂರ್ತ ಅಂತಲೇ ಹೇಳ್ಬೋದು. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ ಅಂತ ಏನಿರುತ್ತಲ್ವ, ಅದೇ ರೀತಿಯಾಗಿ ಸಂಜೆ ಹೊತ್ತು ಗೊತ್ತು ಕೂಡ ಗೋಧೂಳಿ ಸಮಯ ಅಂತ ಇರುತ್ತೆ. ಅದು ಕೂಡ ತುಂಬಾ ಒಳ್ಳೆ ಟೈಮಿಂಗ್ಸು. ಆ ಟೈಮಲ್ಲೂ ಕೂಡ ಎಷ್ಟೊಂದು ಪೂಜೆಗಳು ಮಾಡ್ಬೋದು, ವ್ರತಗಳೆಲ್ಲ ಮಾಡಬೇಕಾಗುತ್ತೆ. ಕೆಲವೊಂದು ಸಂಜೆ ಹೊತ್ತೇ ಮಾಡಬೇಕು, ಯಾಕೆಂದರೆ ಆ ಟೈಮು ಅಷ್ಟು ಚೆನ್ನಾಗಿರುತ್ತೆ. ಗೋಧೂಳಿ ಸಮಯ ಅಂತ ಏನು ಕರಿತೀವಲ್ವ, ಅದೊಂದು ಆರೂವರೆಯಿಂದ ಏಳು ಗಂಟೆಗೆ, ಕೆಲವೊಂದು ಸಲ ಆರು ಒಂದು ಏಳುವರೆ, ಅಂದರೆ ಅದು ಒಂದು ಒಂದು ಮಂತಲ್ಲಿ ಒಂದೊಂದು ಥರ ಟೈಮಿಂಗ್ ಇರುತ್ತೆ. ಅಂದರೆ ಸೂರ್ಯ ಹುಟ್ಟೋದು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸಂಜೆ. ಬಟ್ ಒಂದು ಆರು ಗಂಟೆಯಿಂದ ಏಳು ಗಂಟೆ ಓಕೆ ಅಂತ ಹೇಳ್ತೀನಿ ಮುಹೂರ್ತ. ನೀವು ನೋಡ್ಕೊಬೋದು, ನೆಟ್ಟಲ್ಲಿ ಚೆಕ್ ಮಾಡ್ಕೊಳ್ಳಿ ಇವತ್ತು ಯಾವ ಟೈಮಲ್ಲಿದೆ ಗೋಧೂಳಿ ಸಮಯ ಅಂತ ಅಂದ್ಬಿಟ್ಟು. ತುಂಬ ಒಳ್ಳೆಯದು. ಈಗ ಬ್ರಾಹ್ಮಿ ಮುಹೂರ್ತ ಅಂತಂದರೆ ಬೆಳಗಿನ ಜಾವ ನಾಲ್ಕೂವರೆಯಿಂದ ಐದುವರೆಗೆ ಇರುತ್ತೆ. ನಾಲ್ಕು ಒಂದೊಂದ್ಸಲಿ ನಾಲ್ಕು ಮುಕ್ಕಾಲು ಐದು ಮುಕ್ಕಾಲ್ವರೆಗೂ ಇರುತ್ತೆ. ಅಷ್ಟು ಬೆಳಗ್ಗೆ ಅಂತೂ ಪೂಜೆ ಮಾಡೋದಕ್ಕಾಗಲ್ಲ ನಮ್ಗೆ. ಅದೇ ಅಲ್ಲಿ ಅಂದರೆ ಆ ಟೈಮಲ್ಲಿರೋಷ್ಟು ಪವರ್ ಟೈಮ್ ನಮಗೆ ಬೇಕು ಅಂತಂದರೆ ಸಂಜೆ ಹೊತ್ತಿದೆ ಅಲ್ವಾ, ಒಂದು ಆರೂವರೆ ಏಳು ಗಂಟೆ, ಅದು ತುಂಬಾ ಒಳ್ಳೆ ಟೈಮು ಅಂತಲೇ ಹೇಳ್ಬೋದು. ಅಂದರೆ ಈ ಹಸುಗಳೆಲ್ಲ ಗೋಮಾತೆ ಗೋ ಅಂತಾರಲ್ವ ಅದನ್ನು, ಅಂದರೆ ಮೇಯ್ಕೊಂಡೆಲ್ಲ ಒಳಗೆ ಬರೋ ಟೈಮ್ ಅಲ್ವಾ, ಅದನ್ನು ಗೋಧೂಳಿ ಸಮಯ ಅಂತ ಕರೀತಾರೆ. ಸಾರಿ, ನಾನು ಸ್ವಲ್ಪ ಮಿಸ್ಟೇಕ್ ಮಾಡಿದೆ ಹೇಳೋದ್ರಲ್ಲಿ. ಅದನ್ನು ನಾವು ಗೋಧೂಳಿ ಸಮಯ ಅಂತ ಕರಿತೀವಿ. ತುಂಬಾ ಒಳ್ಳೆ ಟೈಮು. ಆರಾಮಾಗಿ ನೀವು ಸಂಜೆ ಹೊತ್ತು ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಬೆಳಗ್ಗೆ ಹೊತ್ತು ಮಾಡೋಕ್ಕಾಗಲ್ಲ ಅಷ್ಟೊತ್ತಿಗೆ ಎದ್ದು. ಯಾಕೆಂದರೆ ಕೆಲವ್ರಿಗೆ ಬೆಳಗಿನ ಜಾವ ಅಷ್ಟೊತ್ತಲ್ಲೇ ಸ್ನಾನ ಮಾಡೋದ್ರಿಂದ ತಲೆಗೆ ಸ್ನಾನ ಥಂಡಿ ಆಗೋದು ಈ ಥರದ್ದೆಲ್ಲ ಆಗುತ್ತೆ, ಪಾಪ ಮಾಡೋದಕ್ಕಾಗಲ್ಲ. ಏನಾದರೂ ಪೂಜೆ ಮಾಡಬೇಕು ಅಂತ ನೀವೇನಾದರೂ ಅಂದ್ಕೊಂಡಾಗ, ವ್ರತ ಮಾಡಬೇಕು ಅಂದ್ಕೊಂಡಾಗ ಸಂಜೆ ಹೊತ್ತು ಮಾಡ್ಕೋಬೋದು. ಕೆಲವೊಂದು ಮಾತ್ರ ಬೆಳಗ್ಗೆ ಹೊತ್ತು ಮಾಡಲೇಬೇಕು ಅನ್ನೋದು ಇರುತ್ತೆ, ಅದು ವ್ರತದ ಮೇಲೆ ಡಿಪೆಂಡ್ ಆಗುತ್ತೆ, ಮಾಡ್ಕೋಬೋದು. ನಾನು ಆದಷ್ಟು ಬೆಳಗ್ಗೆನೇ ಮಾಡ್ತೀನಿ. ಬ್ರಾಹ್ಮಿ ಮುಹೂರ್ತ ಅಂತಲ್ಲ, ಕೆಲವೊಂದು ಮಾತ್ರನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು. ಇನ್ನು ಮಿಕ್ಕಿದ್ದೆಲ್ಲ ಆರಾಮಾಗಿ ಒಂದು ಎಂಟು ಗಂಟೆ ಒಳಗಡೆ ಆ ರೀತಿ ಮುಗಿಸ್ಕೊತೀನಿ. ಇವತ್ತು ಸಂಜೆ ಪೂಜೆ ಮಾಡೋದ್ರಿಂದ ಏನೋ ಒಂಥರ ಡಿಫ್ರೆಂಟ್ ಫೀಲ್ ಅಂತಲೇ ಹೇಳ್ಬೋದು. ತುಂಬ ದಿನ ಆಗಿತ್ತು ಸಂಜೆ ಪೂಜೆ ಮಾಡಿ, ಪ್ರತಿ ಸಲ ಬೆಳಗ್ಗೆನೇ ಮಾಡ್ತಿದ್ದು. ತುಂಬ ದಿನ ಆದಮೇಲೆ ಸಂಜೆ ಮಾಡ್ತಾಯಿದ್ದೀನಿ. ಎಷ್ಟೋ ತಿಂಗಳಾಗಿತ್ತು ಅಂತ ಅನ್ಕೋಬೋದು. ಜಸ್ಟ್ ದೀಪ ಹಚ್ತಾ ಇದ್ದೆ ಅಷ್ಟೇ ಸಂಜೆ ಹೊತ್ತು ಕೈಕಾಲು ಮುಖ ತೊಳ್ಕೊಂಡು. ಬಟ್ ಸಂಜೆ ಸ್ನಾನ ಮಾಡಿ ಹೊಸಲೆಲ್ಲ ತೊಳೆದು ರಂಗೋಲಿ ಹಾಕಿ ನೀಟಾಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ವೈಟ್ ಪೂಜೆ ಮಾಡ್ತಿರೋದು ಇವತ್ತೇ. ಒಂಥರ ಚೆನ್ನಾಗಿರುತ್ತೆ, ಆವಾಗಲೂ ಕೂಡ ಒಂಥರ ಫೀಲ್ ಚೆನ್ನಾಗಿರುತ್ತೆ. ಸಂಜೆ ಪೂಜೆ ಮಾಡಿದಾಗಲೂ ಮನೇಲಿ ಒಂಥರ ಗುಡ್ಡು ವೈಬ್ಸ್ ಇದ್ದಂಗೆ, ಪಾಸಿಟಿವ್ ಸಾಂಬ್ರಾಣಿ ಎಲ್ಲ ಹಾಕ್ತೀವಲ್ಲ ಸಂಜೆ ಹೊತ್ತು, ಇನ್ನೂ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ, ಆರಾಮಾಗಿ ಮಾಡ್ಕೊಳ್ಳಿ ಸಂಜೆ ಹೊತ್ತು. ಬೆಳಗ್ಗೆ ಬೆಳಗ್ಗೆ ಹೊತ್ತು ಯಾರಿಗೆಲ್ಲ ಆಗಲ್ವೋ ಆರಾಮಾಗಿ ಸಂಜೆ ಹೊತ್ತೇ ಮಾಡಿ. ಕೆಲವರೆಲ್ಲ ಮಾಡ್ತಾರೆ ಬೆಳಗ್ಗೆ ಹೊತ್ತೇ ಮಾಡಬೇಕು ಅಂತೇನಿಲ್ಲ, ಸಂಜೆ ಹೊತ್ತೇ ಪೂಜೆ ಮಾಡೋರು ತುಂಬ ಜನ ಇದ್ದಾರೆ. ಫೈನಲಿ ಪೂಜೆ ಎಲ್ಲ ಮಾಡಿಕೊಂಡೆ, ತುಂಬ ಚೆನ್ನಾಗಾಯಿತು. ನಾನು ಪೂಜೆ ಮಾಡುವಾಗಂತೂ ನನ್ನ ಮಕ್ಕಳು ಬಂದು ನಾನು ಹೂ ಇಡ್ತೀನಿ, ನಾನು ಪೂಜೆ ಮಾಡ್ತೀನಿ, ನನಗೆ ಕೊಡು, ಸಾಮಾನು ಕಡ್ಡಿ ಕೊಡು ಅಂತ ಕೇಳ್ತಾಯಿದ್ರು. ನನ್ನ ಮಗಳಂತೂ ಅಳ್ತಾ ನಿಂತ್ಬಿಟ್ಟಿದ್ಲಲ್ಲಿ. ಮತ್ತು ಫೈನಲಾಗಿ ನಾನೇ ಕರೆದೆ, ಓಕೆ ಬಾ ಮಾಡು ಅಂತ ಅಂದ್ಬಿಟ್ಟು. ಆವಾಗ ಖುಷಿಯಾಗಿ ಓಡಿ ಬಂದ್ಲು. ಅವಳು ಸ್ವಲ್ಪ ಅಳ್ಬಿಡ್ತಾಳೆ ಏನಾದರೂ ನಾನು ಕೊಟ್ಟಿಲ್ಲ ಅಂತಂದರೆ. ಮಕ್ಳ ಕೈಲಿ ಪೂಜೆ ಮಾಡಿಸ್ಬೇಕು, ಆದಷ್ಟು ತುಂಬಾ ಒಳ್ಳೆಯದಾಗುತ್ತೆ ಹೇಳ್ತಾರೆ, ಎಲ್ಲೋ ಕೇಳಿದ್ದೆ ನಾನು ಕೂಡ. ನಾವು ಪೂಜೆ ಮಾಡಿದ್ರೆ ಮನೆಯವ್ರಿಗೆ ಒಳ್ಳೆಯದಾಗುತ್ತೆ, ಮತ್ತು ಗಮ್ ಗಂಡ ಮನೇಲಿ ಯಜಮಾನ ಪೂಜೆ ಮಾಡಿದ್ರೆ ಆ ಫ್ಯಾಮಿಲಿಗೆ ಒಳ್ಳೆಯದಾಗುತ್ತೆ, ಮಕ್ಕಳು ಪೂಜೆ ಮಾಡಿದ್ರೆ ಇಡೀ ಕುಟುಂಬಕ್ಕೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಕೇಳಿದ್ದೆ ಎಲ್ಲ ಒಂದು ಹತ್ರ. ಹಾಗೆ ಹಾಗಾಗಿ ನಾನು ನಾನು ಪ್ರತಿ ಸಲ ನಾನು ಪೂಜೆ ಮಾಡಿದ್ಮೇಲೆ ಮಕ್ಕಳು ಕೂಡ ಸಾಮಾನು ಕಡ್ಡಿ ಎಲ್ಲ ಕೊಡ್ತೀನಿ. ಅವರು ನಾನು ಕೊಡದಿದ್ರು ಕೇಳ್ತಾರೆ ಅಂದ್ಕೊಳ್ಳಿ, ಅವ್ರ ಕೈಲೂ ಕೂಡ ಪೂಜೆ ಮಾಡಿಸ್ತೀನಿ. ಒಳ್ಳೇದಾದಷ್ಟು ಮಕ್ಳ ಕೈಲೂ ಕೂಡ ಪೂಜೆ ಮಾಡಿಸಿ ಅಂತ ಹೇಳ್ತೀನಿ. ಪೂಜೆ ಎಲ್ಲ ಆದಮೇಲೆ ಅಡುಗೆ ಮಾಡಬೇಕಾಗಿತ್ತು. ಮಧ್ಯಾಹ್ನ ಅಡುಗೆನೂ ಕೂಡ ಮಾಡಿರಲಿಲ್ಲ. ಹಾಗೆ ಈವ್ನಿಂಗ್ ಆಗಿತ್ತಲ್ವ, ಏನಾದರೂ ತಿನ್ನಬೇಕು ಅಂತ ಅನಿಸ್ತಿತ್ತು. ಹಾಗಾಗಿ ಹೀರೆಕಾಯಿ ಬಜ್ಜಿ ಮಾಡಿದ್ದೆ, ಮತ್ತು ಹೀರೆಕಾಯಿ ಪಪ್ಪು ಮಾಡಿದ್ದೆ, ಸಿಂಪಲಾಗಿ ಬೇಗ ಆಗಲಿ ಅಂತ. ರೈಸು, ಸ್ವಲ್ಪ ಮಜ್ಜಿಗೆ, ಇಷ್ಟು ಮಾಡಿ ಮುಗಿಸ್ದೆ. ವ್ಲಾಗ್ ಅಂತೂ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ಬೆಳಗ್ಗೆಯಿಂದ ಅದು ಇದು ಕ್ಲೀನಿಂಗ್ ಕೆಲಸ ಅಂತೆ, ಸಂಜೆ ಪೂಜೆ, ಅಡುಗೆ ಮಾಡೋ ಅಷ್ಟರಲ್ಲಿ ಸಾಕಾಯಿತು. ವ್ಲಾಗ್ ಅಂತೂ ಸರಿಯಾಗಿ ಮಾಡ್ಕೊಳೋದಕ್ಕೆ ಆಗಲಿಲ್ಲ. ಮತ್ತು ಇದು ನೆಕ್ಸ್ಟ್ ಡೇ ಇನ್ನೊಂದೇ ಮಾರ್ನಿಂಗ್ ಇದು ತಿಂಡಿ ಎಲ್ಲ ಮುಗಿಸಿ ನೆಕ್ಸ್ಟು ತರಕಾರಿ ತೊಗೊಂಡು ಬಂದಿದ್ದರು. ಹಿಂದಿನ ದಿನ ನೈಟು ಒಂದು ಒಂಬತ್ತು ಹತ್ತು ಗಂಟೆಲೆಲ್ಲ ತೊಗೊಂಡು ಬಂದಿದ್ದರು. ಅಷ್ಟೊತ್ತಲ್ಲಿ ಬರೀ ತರಕಾರಿನ ಮಾತ್ರ ಎಲ್ಲ ವಾಶ್ ಮಾಡಿ ಇಟ್ಬಿಟ್ಟಿದ್ದೆ, ಫುಲ್ ಡ್ರೈ ಆಗಲಿ ಬೆಳಗ್ಗೆಗೆ ಇಲ್ಲೇ ಜೋಡಿಸ್ಕೊಂಡ್ರೆ ಆಯಿತು ಅಂತ. ಯಾಕೆಂದರೆ ಆವಾಗ ನನಗೆ ಫ್ರಿಜ್ ಕ್ಲೀನ್ ಮಾಡಿ ಜೋಡಿಸೋದು ತುಂಬಾ ಟೈಮ್ ಹಿಡಿಯುತ್ತೆ. ಯಾಕೆ ಅಂತಂದ್ಬಿಟ್ಟು ಜಸ್ಟ್ ತೊಳೆದ್ಬಿಟ್ಟು ನೀಟಾಗಿ ಸ್ವಲ್ಪ ನೆನೆಸಿಟ್ಬಿಟ್ಟು ತೊಳೆದು ಎತ್ತಿಟ್ಟಿದ್ದೆ ಅಷ್ಟೇ. ಏನು ಫಿಲ್ ಮಾಡ್ಕೊಂಡಿರಲಿಲ್ಲ, ಫ್ರಿಜ್ಗೆ ಏನು ಎತ್ತಿಟ್ಟಿರಲಿಲ್ಲ. ಹಾಗೆ ಈಗ ತಿಂಡಿ ಕೆಲಸ ಎಲ್ಲ ಮುಗಿಸಿ ತಿಂಡಿ ಮಾಡಿ ನೆಕ್ಸ್ಟು ಇವಾಗ ಫ್ರಿಜ್ಜೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇದನ್ನೆಲ್ಲ ಎತ್ತಿಟ್ಕೊಂಬೇಡ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದೀನಿ. ಇವತ್ತು ಅಷ್ಟೊಂದು ಡೀಪ್ ಕ್ಲೀನಿಂಗ್ ಅಂತ ಏನಿಲ್ಲ, ಜಸ್ಟ್ ಎಲ್ಲ ಬಟ್ಟೆಲಿ ಮಾತ್ರ ಒರೆಸ್ಕೊತಾ ಇದೀನಿ. ಅಷ್ಟು ಪೇಷನ್ಸ್ ಇರಲಿಲ್ಲ ಡೀಪ್ ಕ್ಲೀನ್ ಮಾಡೋಷ್ಟು. ಇನ್ನೊಂದು ಅಷ್ಟೊಂದು ಗಲೀಜು ಕೂಡ ಏನೂ ಆಗಿರಲಿಲ್ಲ. ಎಲ್ಲ ಡೀಪಾಗಿ ಮೊನ್ನೆ ಒಂದು ಸಲ ಕ್ಲೀನ್ ಮಾಡಿದಾಗ ಡೀಪಾಗಿ ಮಾಡಿದ್ನಲ್ವ, ಹಾಗಾಗಿ ಜಸ್ಟ್ ಬಟ್ಟೆಲಿ ಒರೆಸ್ಕೊಳ್ಳೋಣ ಸಾಕು, ಇನ್ನು ಡೀಪ್ ಕ್ಲೀನ್ ಮಾಡೋದು ತುಂಬ ಟೈಮ್ ಹಿಡಿಯುತ್ತೆ, ಇನ್ನು ಗಲೀಜೇನು ಆಗಿಲ್ವಲ್ಲ ಅಷ್ಟೊಂದು ಅಂತ ಅಂದ್ಬಿಟ್ಟು ಅಂದರೆ ಎಲ್ಲ ಓಪನ್ ಮಾಡಿ ಓಪನ್ ಮಾಡಿ ಈ ರೀತಿ ಬಟ್ಟೆಲಿ ಮಾತ್ರ ಒರೆಸ್ಕೊತಾ ಇದ್ದೆ. ಪ್ರತಿ ಸಲ ಏನು ಮಾಡ್ತಿದ್ದೆ ಅಂದರೆ ಡೀಪ್ ಕ್ಲೀನ್ ಮಾಡುವಾಗ ಎಲ್ಲನೂ ತೆಗೆದು ಸ್ಕ್ರಬ್ಬಲ್ಲೆಲ್ಲ ವಾಶ್ ಮಾಡಿ ಮತ್ತು ತೊಳೆದು ಡ್ರೈ ಮಾಡಿ ಇಡ್ತಾ ಇದ್ದೆ. ಬಟ್ ಈ ಸಲ ಇಲ್ಲ, ಜಸ್ಟ್ ನೋಡಿ ಅಲ್ಲಲ್ಲೇ ಎಲ್ಲೆಲ್ಲಿ ಕರೆ ಆಗಿದೆ ಅಲ್ಲಲ್ಲಿ ಬಟ್ಟೆ ತೊಗೊಂಡು ಒರೆಸ್ಕೊತಾ ಇದ್ದೆ ಅಷ್ಟೇ. ಈ ಥರನೂ ಕೂಡ ಅವಾಗವಾಗ ಒರೆಸ್ಕೊಂಡ್ರೆ ಕ್ಲೀನಾಗಿರುತ್ತೆ. ಒಂದು ತಿಂಗ್ಳಿಗೋ ಯಾವಾಗಲೂ ಒಂದು ಸಲ ನಮಗೆ ಫ್ರೀ ಇದ್ದಾಗ ಡೀಪ್ ಕ್ಲೀನಿಂಗ್ ಮಾಡಿಕೊಂಡ್ರೆ ಸಾಕು, ಫ್ರಿಜ್ಜು ನೀಟಾಗೇ ಇರುತ್ತೆ, ಏನು ಅಷ್ಟೊಂದು ಗಲೀಜೇನಾಗಲ್ಲ. ನೋಡಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಕೂಡ ಜೋಡಿಸ್ಕೊಂಡು, ಇದು ದೊಡ್ಡ ದೊಡ್ಡ ಬಾಕ್ಸ್ ಏನಿದೆ ಅಲ್ವ, ಇದನ್ನು ಮಾತ್ರ ಸ್ಕ್ರಬ್ ಹಾಕಿ ಉಜ್ಕೊಂಡೆ, ಸ್ವಲ್ಪ ಕರೆ ಆಗಿಬಿಟ್ಟಿತ್ತು. ಇವೆರಡು ದೊಡ್ಡ ಬಾಕ್ಸ್ ಮಾತ್ರ ಒರೆಸು ಅಂದರೆ ವಾಶ್ ಮಾಡಿಕೊಂಡೆ ಅಷ್ಟೇ, ಇನ್ನೆಲ್ಲನೂ ಕೂಡ ಒರೆಸಿಟ್ಕೊಂಡೆ. ಫ್ರೂಟ್ಸ್ ಅಂತೂ ತುಂಬಾ ಇತ್ತು, ಆಪಲ್ ಅಂತೆ ಆರೆಂಜ್ ಅಂತೆ ಎಲ್ಲನೂ ಕೂಡ ಸ್ಟಾಕ್ ಇತ್ತು. ಅದನ್ನು ದೊಡ್ಡ ಬಾಕ್ಸಲ್ಲಿ ಇಟ್ಕೊತಾ ಇದ್ದೀನಿ, ಅಲ್ಲಿ ಜಾಗ ಆಗಲ್ಲ ಅಂತಂದ್ಬಿಟ್ಟು. ಅದ್ರ ಜೊತೆಗೆ ಸೊಪ್ಪು, ಕೆಲವೊಂದು ಸೊಪ್ಪನ್ನು ತೊಗೊಂಡಿದ್ದೆ, ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಅರವೆ ಸೊಪ್ಪು, ದಂಡು ಸೊಪ್ಪು ಎಲ್ಲ ತೊಗೊಂಡಿದ್ದೆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು. ಅದನ್ನೆಲ್ಲ ನೀಟಾಗಿ ಬಿಡಿಸಿಟ್ಟಿದ್ದೆ ಹಿಂದಿನ ದಿನನೇ, ಅದನ್ನು ಕೂಡ ಎಲ್ಲ ಎತ್ತಿಟ್ಕೊತಾ ಇದೀನಿ. ಹಾಗೆ ಬೂದು ಕುಂಬಳಕಾಯಿ ಈ ಸಲ ನಮ್ಮ ಯಜಮಾನ್ರು ದೊಡ್ಡ ತಂದುಬಿಟ್ಟಿದ್ರು. ನಾವು ಡೈಲಿ ಜ್ಯೂಸ್ ಮಾಡ್ಕೊಂಡು ಕುಡಿತೀವಲ್ಲ, ತುಂಬಾ ದೊಡ್ಡ ತಂದುಬಿಟ್ಟಿದ್ರು. ತರೋದೇನೋ ತಂದುಬಿಟ್ರು, ನಾನು ಎಲ್ಲಿ ಸ್ಟೋರ್ ಮಾಡಲಿ ಕಟ್ ಮಾಡಿಬಿಟ್ಟು. ಇವಾಗ ಅದನ್ನು ಕಟ್ ಮಾಡಲೇಬೇಕಲ್ಲ ನೋಡಿ, ಎಲ್ ಎರಡೂ ಕೂಡ ಅರ್ಧ ಅರ್ಧ ಮಾಡಿ ಡೋರ್ ಹತ್ರ ಇಟ್ಬಿಟ್ಟೆ. ಮೊದಲಂತದ್ದು ಎಲ್ಲಿ ತುರ್ಕಿದ್ನೋ ಗೊತ್ತಿಲ್ಲ, ಒಟ್ನಲ್ಲಿ ಫುಲ್ ಮೆಸ್ಸಿ ಆಗಿಬಿಟ್ಟಿತ್ತು. ಈ ಫ್ರಿಜ್ಜನ್ನ ನಾವು ಎಷ್ಟೇ ನೀಟಾಗಿ ಕ್ಲೀನ್ ಮಾಡಿ ಜೋಡಿಸಿದ್ರು ಕೂಡ ಒಂದು ಫಿಫ್ಟೀನ್ ಡೇಸ್ ಒಳಗಡೆ ಎಲ್ಲ ಚಲಾಪಿಲಿ ಆಗಿಬಿಟ್ಟಿರುತ್ತೆ, ಅಲ್ಲೊಂದು ಇಲ್ಲೊಂದು ಆಗಿಬಿಟ್ಟಿರುತ್ತೆ. ಅಂದರೆ ಬೇರೆ ಬೇರೆ ಐಟಮ್ಸ್ ಬರ್ತಾ ಇರುತ್ತಲ್ವ, ಅದನ್ನು ಮತ್ತೆ ಎಲ್ಲೆಲ್ಲೋ ಇಡೋದಕ್ಕೆ ಏನೇನೋ ಮಾಡಾಕಿರ್ತೀವಿ. ಇವತ್ತು ಜೋಡಿಸ್ದಂಗೆ ಇನ್ನೊಂದು ವಾರಕ್ಕೆ ಇರೋದೇ ಇಲ್ಲ. ಒಟ್ನಲ್ಲಿ ಅವಾಗವಾಗ ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದರೆ ಚೆನ್ನಾಗಿರುತ್ತೆ. ಆರ್ಗನೈಸ್ ಮಾಡ್ತಾ ಇರ್ಬೇಕು, ಕ್ಲೀನ್ಗಿಂತ ಆರ್ಗನೈಸ್ ಮಾಡೋದ್ರಿಂದ ನಮ್ಗೆ ಕೈಗೆ ಸಿಗುತ್ತೆ. ಫೈನಲಾಗಿ ಇವತ್ತೂ ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ತರಕಾರಿ ಎಲ್ಲ ಏನು ತಂದಿದ್ರಲ್ವ ಅದನ್ನೆಲ್ಲ ಈ ರೀತಿ ಸ್ಟೋರೇಜ್ ಬಾಕ್ಸಲ್ಲಿ ಸ್ಟೋರ್ ಮಾಡಿಬಿಟ್ಟು ಈ ರೀತಿ ಎತ್ತಿಟ್ಕೊತಾ ಇದೀನಿ. ಫೈನಲಾಗಿ ಎಲ್ಲ ತರಕಾರಿನೂ ಕೂಡ ಇಡ್ಸೋ ಥರ ಮಾಡಿದೆ. ಇಡ್ಸ್ ಇಡ್ಸುತ್ತೋ ಇಲ್ವೋನಪ್ಪ ಇಷ್ಟು ಹೆಂಗೆ ಇಡೋದು ಅಂತ ಅನ್ಕೊತಿದ್ದೆ, ಹೆಂಗೋ ಅಡ್ಜಸ್ಟ್ ಮಾಡಿದೆ. ಈ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಅದನ್ನು ಕೂಡ ಎಲ್ಲ ನೀಟಾಗಿ ಬಿಡಿಸಿ ಬಾಕ್ಸಲ್ಲಿ ಇಟ್ಟಿದ್ದೆ ಹಿಂದಿನ ದಿನನೇ. ಅದನ್ನು ನಾನು ಮನೆ ಹತ್ರನೇ ತೊಗೊತೀನಿ, ಅದನ್ನೆಲ್ಲ ಏನು ತರ್ಸೋಕೆ ಹೋಗಲ್ಲ. ಸೊಪ್ಪುಗಳೇನಿದ್ರು ನಾನು ಮನೆ ಹತ್ರ ತೊಗೊತೀನಿ, ಫ್ರೆಶ್ಶಾಗಿ ಮನೆ ಹತ್ರನೇ ಬರುತ್ತೆ. ಸ್ವಲ್ಪ ಹೂವು ಇತ್ತು, ಅದನ್ನು ಕೂಡ ಬೇರೆ ಕವರ್ಗೆಲ್ಲ ಹಾಕಿ ನೀಟಾಗಿ ಫೈನಲಾಗಿ ಇಡೀ ಫ್ರಿಜ್ನ ಆರ್ಗನೈಸ್ ಮಾಡಿದೆ ಕಂಪ್ಲೀಟಾಗಿ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಆರ್ಗನೈಸ್ ಮಾಡಿದ್ಮೇಲೆ ಇವಾಗ ಸ್ವಲ್ಪ ಕ್ಲೀನರ್ ಅಲ್ಲ, ಲಿಕ್ವಿಡ್ ಕ್ಲೀನರ್ ಮನೇಲಿ ಏನು ಸ್ಪ್ರೇ ರೆಡಿ ಮಾಡ್ಕೊತೀನಲ್ವ ಕಿಚನ್ ಕ್ಲೀನರ್ನ, ಅದು ಖಾಲಿ ಆಗಿಬಿಟ್ಟಿತ್ತು. ಅದನ್ನು ಕೂಡ ಈಗ ರಿಫಿಲ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದೀನಿ. ಇದಕ್ಕೆ ಸ್ವಲ್ಪ ಸೋಡಾ, ವಿನೆಗರು, ಒಂಚೂರು ವಿಮ್ ಲಿಕ್ವಿಡ್ ಇಷ್ಟನ್ನು ಆ್ಯಡ್ ಮಾಡಿಕೊಂಡು ಒಂಚೂರು ನೀರನ್ನ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದೀನಿ.
ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ಪ್ರೇ ಮಾಡಿ ನಾನು ಕಿಚನ್ನ ಕ್ಲೀನ್ ಮಾಡ್ಕೊತೀನಿ. ಈ ರೀತಿ ಕ್ಲೀನ್ ಮಾಡ್ಕೊಂಡಿದ್ರಿಂದ ಕಿಚನಲ್ಲಿ ಏನಾಗುತ್ತೆ ಅಂದರೆ ಯಾವುದೇ ರೀತಿ ನೊಣಗಳಾಗಿರ್ಬೋದು, ಹುಳುಗಳು, ಇರುವೆಗಳು ಇದನ್ನೆಲ್ಲ ಅವಾಯ್ಡ್ ಮಾಡುತ್ತೆ. ಆದಷ್ಟು ನಾವು ಬರೀ ನೀರಲ್ಲಿ ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ಕ್ಲೀನಾಗಿ ಕಾಣಿಸುತ್ತೆ, ಬಟ್ ಹೈಜೀನಾಗಂತೂ ಇರಲ್ಲ. ಹೈಜೀನಾಗಿರಬೇಕು ಅಂತಂದರೆ ನಾವು ಒಂದು ಲಿಕ್ವಿಡಿಂದ ಆಗಿರ್ಬೋದು, ಏನಾದರೂ ಒಂದು ಅಂದರೆ ಈ ಸೋಡಾ, ಈ ವಿನೆಗರೆಲ್ಲ ಯೂಸ್ ಮಾಡೋದ್ರಿಂದ ಅದರಿಂದ ಹೈಜೀನಾಗಿರುತ್ತೆ ಕಿಚನ್ನು, ಹಾಗೆ ನೀಟಾಗಿ ಕಾಣಿಸುತ್ತೆ. ಮತ್ತು ಹುಳುಗಳೆಲ್ಲ ಬರೋದಕ್ಕೆ ಅವಾಯ್ಡ್ ಮಾಡುತ್ತೆ. ಆ ಸ್ಮೆಲ್ಲಿಗೆ ನಾವು ಈ ಸೋಡಾ ವಿನೆಗರ್ ಏನು ಹಾಕಿದ್ದೀವಲ್ವ, ಆ ಸ್ಮೆಲ್ಲಿಗೆ ಅವಾಯ್ಡ್ ಆಗುತ್ತೆ. ಆದಷ್ಟು ಹುಳುಗಳು ಬರೋದು, ನೊಣಗಳು ಮುತ್ಕೊಳೋದಾಗಿರ್ಬೋದು, ಇರುವೆಗಳು ಬರೋದು ಕಮ್ಮಿ ಅಂತಲೇ ಹೇಳ್ಬೋದು. ಬರೋದೇ ಇಲ್ಲ ಅಂತಲ್ಲ, ಅವಾಯ್ಡ್ ಮಾಡ್ಬೋದು ಅಂತ ಹೇಳ್ಬೋದು. ಹಾಗೆ ಇದನ್ನು ಆದಷ್ಟು ಇದನ್ನೇ ನಾನು ಯೂಸ್ ಮಾಡೋದು. ತುಂಬ ವೀಡಿಯೋಸೆಲ್ಲ, ನಾನು ಹಳೆ ವೀಡಿಯೋಸೆಲ್ಲ ಶೇರ್ ಮಾಡಿದ್ದೀನಿ. ತುಂಬ ದಿನ ಆಯ್ತಲ್ಲ, ಹಾಗಾಗಿ ಇವಾಗ ಒಂದು ಸಲ ಶೇರ್ ಮಾಡ್ಕೊತಾಯಿನಿ. ನೋಡಿ, ಈ ರೀತಿ ಕಿಚನ್ ಫುಲ್ಲು ನೀಟಾಗಿ ಸ್ಪ್ರೇ ಮಾಡ್ಕೊಂಬಿಟ್ಟು ಒರೆಸೋದ್ರಿಂದ ನಮಗೇನು ಬಟ್ಟೆ ನೀಟಾಗಿ ತ್ಯಾವ ಮಾಡಿಕೊಂಡು ಅದ್ಕೊ ಲಿಕ್ವಿಡಲ್ಲಿ ಅದ್ಕೊಂಡು ಒರೆಸ್ಬೇಕು ಅಂತ ಏನಿಲ್ಲ. ಜಸ್ಟ್ ಜಸ್ಟ್ ಇದು ಸ್ಪ್ರೇ ಮಾಡಿ ಬಿಟ್ಬಿಟ್ಟು ಸ್ವಲ್ಪ ಹೊತ್ತು ಆಮೇಲೆ ನೀಟಾಗಿ ಒರೆಸ್ಕೊಂಡು ಬಂದುಬಿಟ್ರೆ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನಾನು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊತೀನಿ ಕೆಲವೊಂದು ಟೈಮಲ್ಲಿ. ವಿನೆಗರ್ ಹಾಕೋದ್ರಿಂದ ನಾನು ಸ್ಕಿಪ್ ಮಾಡಿದೆ ನಿಂಬೆಹಣ್ಣು. ಗ್ಯಾಸ್ ಸ್ಟವ್ ಒರ್ಸೋಕ್ಕಂತೂ ಸೂಪರ್ ಅಂತಲೇ ಹೇಳ್ಬೋದು ಈ ಲಿಕ್ವಿಡು. ಈ ರೀತಿಯಾಗಿ ನೀಟಾಗಿ ಒರೆಸ್ಕೊತೀನಿ, ತುಂಬ ಚೆನ್ನಾಗಿ ಹೋಗುತ್ತೆ. ಒಂದು ಸಲ ಮಾಡಿಟ್ಕೊಂಡ್ಬಿಟ್ರೆ ಆರಾಮಾಗಿ ನಮಗೆ ಒಂದು ಮೂರು ನಾಲ್ಕು ದಿನ ವಾರ ಕೂಡ ಬರ್ಬೋದು. ನಾವು ಕ್ಲೀನ್ ಮಾಡ್ದಂಗೆ ಕ್ಲೀನ್ ಮಾಡ್ದಂಗೆ ನಾನು ಬೆಳಗ್ಗೆ ಒಂದು ಸಲ, ಒಂದು ಸಂಜೆ ಒಂದು ಸಲ, ದಿನಕ್ಕೆ ಟೂ ಟೈಮ್ಸ್ ಅಂದರೆ ಗಲೀಜು ಆದಂಗೆ ಆದಂಗೆ. ಇವಾಗ ಕೆಲವೊಂದು ಸಲ ಗಲೀಜು ಆಗಲ್ಲ ಅಡುಗೆ ಮಾಡಿದ್ರು, ಕೆಲವೊಂದು ಸಲ ಗಲೀಜು ಆಗಿಬಿಡ್ತಿ ರೀತಿ. ನಂಗೆ ಯಾವಾಗ ಬೇಕಾಗ ಸ್ಪ್ರೇ ಮಾಡಿಕೊಂಡು ಈ ರೀತಿಯಾಗಿ ಒರೆಸ್ಕೊತೀನಿ. ನೀಟಾಗಿ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವು ಗ್ಯಾಸ್ ಸ್ಟವ್ವು, ಟೈಲ್ಸು ಏನು ಬೇಕಾದರೂ ಒರೆಸ್ಕೋಬೋದು. ಫೈನಲಾಗಿ ಇಡೀ ಕಿಚನ್ನ ನೀಟಾಗೆಲ್ಲ ಕ್ಲೀನ್ ಮಾಡಿದೆ. ಪಾತ್ರೆನೂ ಕೂಡ ಸ್ವಲ್ಪ ಇತ್ತು, ಅದನ್ನು ಕೂಡ ವಾಶ್ ಮಾಡಿ ಇಟ್ಟೆ. ಫೈನಲಾಗಿ ಕಿಚನೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಸಾಕಾಯಿತು, ಇಷ್ಟು ಕೆಲಸ ಮಾಡೋ ಅಷ್ಟರಲ್ಲಿ. ಹಾಗಾಗಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್.